ನಮ್ಮ ಪೌರ ಕಾರ್ಮಿಕರ ಮುಖಂಡರು ಮತ್ತೆ ಸಾಮಾಜಿಕ ಹೋರಾಟಗಾರರಾದಂಥ ರಾಂಬಾಬು ಅವರು. ಸರ್, ಏನು ಇಲ್ಲಿ ಬಂದಿರೋ ಉದ್ದೇಶ?
ಸರ್, ಈ ಪಿಕ್ ಪ್ಯಾಕೆಟ್ ಸರ್ಕಾರನ ಕಡ್ಸೋಕೆ ಬಂದಿದೆ. ಪಿಕ್ ಪ್ಯಾಕೆಟ್ ಅಂತ ಯಾಕಂತ ಕರೆಯಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ, ಇವತ್ತು ಸ್ವತಂತ್ರ ದಿನಾಚರಣೆ ದಿನ ದಿನದಂದು ಆ, ಆ ಲಾಲ್ಬಾಗಲ್ಲಿ ಬಾಬಾ ಸಾಹೇಬ್ರಿಗೆ ಮರ್ಯಾದೆ ಕೊಟ್ಟಂಗೆ ಅಲ್ಲಿ ಫುಲ ಫಲಪುಷ್ಪ ಪ್ರದರ್ಶನ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ಏ ಅಲ್ಲಿ ಫಲಪುಷ್ಪ ಪ್ರದರ್ಶನ ಮಾಡಿದ್ದಾರೆ, ಇಲ್ಲಿ ಒಂದು ಹೂನಾರ ಹಾಕಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಕೋಟಿಗಟ್ಟಲೆ ಏನೋ ಎಂಟ್ರೆನ್ಸ್ ಫೀಸಲ್ಲಿ ದುಡ್ಡು ಬರುತ್ತೆ. ಇಲ್ಲಿ ಯಾರು ಬ ಯಾರು ಯಾರು ಕೊಡ್ತಾರೆ ದುಡ್ಡು? ಇಲ್ಲ ಅಂತ ಹೇಳಿದ್ರೆ ಭಿಕ್ಷೆ ಬೇಡಿ ಬೇಕಾದ್ರೆ ನಾವು ಹಾಕ್ತಿಲ್ಲ, ನಾವೇ ನಾವು ನಮ್ಮ ಕೈಯಿಂದ ಹಾಕ್ತೀವಿ. ಒಂದು ಐನೂರು ರೂಪಾಯಿ ಒಂದು ಗತಿ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸರ್ಕಾರಕ್ಕೆ. ಅದಕ್ಕಾಗಿ ನಿಮ್ಗೆ ಹೇಳ್ತೀನಿ, ನೀವು ದಲಿತ ದಲಿತರ ಹಣ ಪಿಕ್ ಪ್ಯಾಕೆಟ್ ಮಾಡೋಕೆ ಬಂದಿದ್ದೀರಾ. ನಿಮ್ಮ ಮುಂದಿನ ಕಾಲದಲ್ಲಿ ನಿಮ್ಮನ್ನ
ಈಗ ಆಲ್ರೆಡಿ ಇಪ್ಪತ್ತೈದು ಸಾವಿರ ಕೋಟಿ ಪಿಕ್ ಪ್ಯಾಕೆಟ್ ಮಾಡಿದ್ರು.
ಪಿಕ್ ಪ್ಯಾಕೆಟ್ ಮಾಡಿದ್ದಾರೆ, ಆಲ್ರೆಡಿ ಕಳ್ಳರಾಗಿದ್ದಾರೆ, ಕದೀಮರಾಗಿದ್ದಾರೆ. ನೆಕ್ಸ್ಟ್ ಇದೇ ಸಲ ಇನ್ನು ಇದೇ ಥರ ಮಾಡ್ತೀರಾ, ನಿಮ್ಮನ್ನ ಮನೆ ಕಳ್ಸೋಕೆ ಗ್ಯಾರಂಟಿ ಕೆಲಸ ನಮ್ಮ ದಲಿತರೆಲ್ಲ ಮಾಡ್ತೀವಿ ಅಂತ ನಾನು ಈ ಮಾತಲ್ಲಿ ಹೇಳ್ತೀನಿ.